ಸ್ನೇಹಿತರೆ, ಅಂಗನವಾಡಿಗಳು ಅನೇಕ ರೀತಿಯಾದಂತಹ ಸಮಸ್ಯೆಗಳನ್ನು ಎದುರಿಸ್ತವೆ. ಇವತ್ತಿನ ಈ ಅಂಗನವಾಡಿಯ ಒಂದು ಸಮಸ್ಯೆ ಏನು ಅಂತ ಹೇಳಿ ನಿಮಗೆ ಹೇಳಬೇಕಂತಂದ್ರೆ, 5ನೇ ವಾರ್ಡ್ನಲ್ಲಿರ್ತಕ್ಕಂತಹ ಅಂಗನವಾಡಿಯನ್ನ ಇವತ್ತು ಇಲಾಖೆ 6ನೇ ವಾರ್ಡಿಗೆ ಶಿಫ್ಟ್ ಮಾಡಿದೆ. 5ನೇ ವಾರ್ಡಲ್ಲಿ ಸಮಸ್ಯೆಗಳಾಗಲ್ವಾ? ಅಲ್ಲಿರ್ತಕ್ಕಂತಹ ಅನೇಕ ಜನರೇನಿದ್ದಾರೆ ಅವರು ತಮ್ಮ ಮಕ್ಕಳನ್ನ ಬಿಡಲಿಕ್ಕೆ ಈ 6ನೇ ವಾರ್ಡ್ಗೆ ಬಂದು ಬಿಡಬೇಕಾದಂತಹ ಪರಿಸ್ಥಿತಿ ಶಿರೂರು ಪಟ್ಟಣದಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಇಲ್ಲಿನ ಶಿಕ್ಷಕಿಯರು ಹೇಳೋದು ಏನು, ಅವರು ಏನು ಹೇಳ್ತಾರೆ ಈ ಬಗ್ಗೆ ಅಂತಕ್ಕಂಥದ್ದನ್ನ ಅವ್ರ ಬಾಯಿಂದನೇ ಕೇಳ್ಕೊಂಡು ಬರೋಣ. ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಇಲ್ಲಿನ ಶಿಕ್ಷಕಿಯರು. ನಂತರ ಈ 6ನೇ ವಾರ್ಡ್ಗೆ ಬರ್ಬೇಕಾತಂದ್ರೆ 5ನೇ ವಾರ್ಡಿಂದ ಬರಬೇಕು. ಸೊ ಬರುವಾಗ ಆ ರಸ್ತೆ ಅಷ್ಟೊಂದು ಸುಗಮವಾಗಿಲ್ಲ. ಇಲ್ಲಿ ನೀರು ಹರಿತಕ್ಕಂತಹ ರಸ್ತೆ ಇದು. ಈ ರಸ್ತೆ ಮೇಲೇನೆ ನೀರು ಹರಿದೋಗುತ್ತೆ. ಹೀಗಾಗಿ ಸಣ್ಣ ಸಣ್ಣ ಮಕ್ಕಳನ್ನ ಕರೆದುಕೊಂಡು ಬಂದು ಈ ಅಂಗನವಾಡಿಗೆ ಬಿಡೋದು ಬಹಳ ದುರ್ಗಮವಾಗಿದೆ ಅಂತ ಹೇಳಿ ಪಾಲಕರು ಹೇಳುವಂಥದ್ದು. ಪಟ್ಟಣ ಪಂಚಾಯತಿಯವರು ಈ ಬಗ್ಗೆ ಕ್ರಮ ವಹಿಸಬೇಕು, ನಂತರ ಇಲಾಖೆಯವರು ಈ ಬಗ್ಗೆ ಕ್ರಮ ವಹಿಸಬೇಕು. ಶಿಕ್ಷಕಿಯರು ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳ್ಕೊಂಡು ಬರೋಣ ಬನ್ನಿ.
ದೂರ ಆದ ಸಂಬಂಧನ ಅವ್ರ ಪಾಲಕರು ಮಕ್ಳು ಕಳ್ಸಾಕತ್ತಿಲ್ರಿ.
ಹ್ಮ್
ಅಲ್ಲಾದ್ರ ಸಣ್ಣ ಸಣ್ಣ ಮಕ್ಳು ಇರ್ತಾವ್ರಿ. ಇಲ್ಲಿ ಏಕ ಇದು ರೋಡ್ ಒಂದು ನೀರು ಅಲಾದಿ ಹರಿತಿರ್ತೈತ್ರಿ.
ಹ್ಮ್
ಮಕ್ಳು ಬೀಳಿ ಹೇಳಿ ಎಷ್ಟೊತ್ತಿದ್ರು ಒಬ್ರು ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತೀನಿ ರೀ ನಾನು.
ಹ್ಮ್
ಒಬ್ಬೊಬ್ರು ಏನಂತಾರೆ, ಅಷ್ಟು ದೂರ ನಾವು ಕಳ್ಸಂಗೆ ಇಲ್ಲ ಬಿಡ್ರಿ, ದೂರ ಆಗತ್ತಾ, ಮಕ್ಳಿಗೆ ಸಮಸ್ಯೆ ಆಗತ್ತಾ, ಇಲ್ಲಾದ್ರೆ ನಾವ ತಂದು ಕಳಿಸ್ತೀವಿ ಅಂತೇಳಿ ಅವ್ರು ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಸ್ವಲ್ಪ ಪಂಚಾಯತಿಯವ್ರು ಅನುಕೂಲ ಮಾಡಿಕೊಟ್ರೆ ಚಲೋ ಆಗತ್ತೆ ರೀ.
ಈಗ ನೀವು ಎಷ್ಟನೇ ವಾರ್ಡ್ನಾಗ ಐತ್ರಿ ಅದು ಅಂಗನವಾಡಿ?
ನಮ್ದು 5ನೇ ವಾರ್ಡ್.
5ನೇ ವಾರ್ಡ್.
ಹ್ಞೂ
5ನೇ ವಾರ್ಡಿಂದ ಈಗ 6ನೇ ವಾರ್ಡಿಗೆ ಹಾಕಿದ್ದಾರೆ.
ಹಾಕ್ಯಾರ.
ಅಂದ್ರೆ ಇಲ್ಲಿ ಒಂದೇ ಕಟ್ಟಡದೊಳಗೆ ಎರಡು ಅಂಗನವಾಡಿಗಳು ನಡೀತಾವೆ.
ಅಂದ್ರ ಇಲ್ರಿ, ಕೇಂದ್ರ ಅವ್ರದ್ದು ಬೇರೆ ನಮ್ದು ಬೇರೆನ ಐತ್ರಿ.
ಹ್ಮ್ ಹ್ಮ್
ಆದ್ರ ನಮ್ದು ಈ ಕಟ್ಟಡ ಇಲ್ಲೇ ಮೊದಲು ಕಟ್ಬಿಟ್ಟಾರ, ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಮೊದಲ ಸಾಲ ಅಲ್ಲೇ ನಡೀತಿತ್ತು.
ಅಲ್ಲ, ಈಗ ಏನು ಅನುಕೂಲ ಅಂದ್ರೆ ಅಲ್ಲೇ ವಿದ್ಯಾರ್ಥಿಗಳು ಬರ್ತಾ ಇಲ್ವೋ ಅಥವಾ ಹುಡುಗರು ಹೆಂಗ್ ಬರ್ತಾರೆ, ಅದನ್ನ ಏನು ಸಮಸ್ಯೆ ಅಂತ?
ಸಮಸ್ಯೆ ಅನ್ನಕ್ಕೇನ್ರಿ, ಅಲ್ಲೇ ಗಲೀಜ್ ಐತೆ ಅಂತೇಳಿ ಇಲ್ಲಿ ಹಾಕಿದಾರೆ.
ಹ್ಮ್
ಈಗೆಲ್ಲ ಅದು ಕಟ್ಟಡನು ರಿಪೇರಿ ಮಾಡ್ಯಾರ್ರಿ.
ಹ್ಮ್ ಹ್ಮ್
ಮತ್ತು ಹೊಳ್ರಿ ಅಲ್ಲೇ ಮಕ್ಳಿಗೆ ಸಮೀಪ ಆಗತ್ತೆ.
ಹ್ಮ್ ಹ್ಮ್
ಅಲ್ಲೇ ಆದ್ರ ಮಕ್ಳು ಬರ್ತಾವ್ರಿ. ಈಗ 2 ವರ್ಷ 3 ವರ್ಷದ ಮಕ್ಳು ಬರ್ತಾವ್ರಿ, ಇಲ್ಲಿಗೆ ದೂರ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಸಂಬಂಧ ಪಾಲಕ್ರು ಏನಂತಾರ್ರಿ, ಅಲ್ಲೇ ಕಳಿಸ್ತೀವಿ ನಾವು, ಅಲ್ಲೇ ಮಾಡ್ರಿ ಅಂತ ಅವ್ರು ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಇವರು ಪಂಚಾಯತಿಯವರು ಏನಂತಾರ್ರಿ, ನೋಡು ಮಾಡ್ರಿ, ರಿಪೇರಿ ಐತೆ ಅದು, ಸ್ವಲ್ಪ ರಿಪೇರಿ ಮಾಡಿ ಈ ಕಡೆ.
ಈಗ ರಿಪೇರ್ ಮಾಡ್ಸಾರಲ್ರಿ, ಎಲ್ಲ ಚಂದ ಆಗೈತಿ.
ಹ್ಞೂ ರೀ, ಈಗ ಮಾಡ್ಸ್ಯಾರ್ರಿ.
ಹ್ಮ್ ಹ್ಮ್ ಹ್ಮ್
ಅದ ಒಂದ್ಸಲ ಹೋಗಿ ಬಂದೀನಿ ರೀ, ಇನ್ನು ಇಲೆಕ್ಷನ್ ಮುಗಿಲಾಡ್ರಿ ನೋಡೋಣ ಅಂತಂದ್ರು.
ಹ್ಮ್ ಹ್ಮ್
ಅದಕ್ಕೆ ರೀ ಈಗ ಮತ್ತೆ ಓಣ್ಯಾನ ಪಾಲಕ್ರು ಹೋಗಿ ಹೇಳ್ಯಾರ.
ಹ್ಮ್ ಹ್ಮ್ ಹ್ಮ್.
ಅವ್ರು ಸುಮ್ಮನೆ ಅವ್ರ ಮೇಲೆ ಇವರು ಹಿಂಗೆ ಹಾಕೋತ ಕೂತ್ಬಿಟ್ಟಾರ.
ಈಗ ಫಸ್ಟಿಗೆ ನೀವು ಯಾರಿಗೆ ಹೇಳಿದ್ರಿ ಅಂತ?
ಫಸ್ಟ್ಗೆ ಈ PDO ಇದ್ರಲ್ರಿ, ಹ್ಞೂ ರೀ, ಹ್ಞೂ ರೀ, ಅವ್ರಿಗೆ ಹೇಳಿವ್ರಿ.
PDO ಅವ್ರಿಗೆ, ಮೊದಲು PDO ಇದ್ದಾಗ. ಹಾಂ ಹಾಂ. ಹ್ಮ್ ಹ್ಮ್. ಏನಂದ್ರಿ ಅವ್ರು?
ಅವರು ಆಯ್ತಾಳಮ್ಮ ನೋಡು ನಾಳೆ ನೋಡು ನಾಳ, ಇದು ರಿಪೇರಿ ಐತಾಳ, ರಿಪೇರಿ ಆಗಿಂದ ನೋಡು ನಾಳ ಅಂತ ಹಿಂಗೆ ಹೇಳ್ತಾರೆ.
ಹ್ಮ್ ಹ್ಮ್. ನಂತರ ಪಟ್ಟಣ ಪಂಚಾಯತ್ ಆಯ್ತಲ್ರಿ, ಮುಂದೆ ಇವ್ರು ಬಂದ್ರ, ಆಫೀಸರ್ ಬಂದ್ರಲ್ಲ ಅವ್ರು.
ಅವ್ರಿಗೆ ಹೇಳಿವ್ರಿ.
ಹ್ಮ್ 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 ಹ್ಮ್
ಮತ್ತೊಂದು ಲೆಟ್ರನು ಕೊಟ್ಟಿವ್ರಿ, ಒಂದು ಲೆಟ್ರನು ಕೊಟ್ಟಿವ್ರಿ, ಹೇಳಿವ್ರಿ. ಅವ್ರು ಏನಂದ್ರಿ, ಆಯ್ತಾಳ್ರಿ ಆಯ್ತಾಳ್ರಿ, ಇನ್ನೂ ಅದು ರಿಪೇರಿ ಐತ್ರಿ, ರಿಪೇರಿ ಆಗಿಂದ ನಿಮ್ಗೆ ಮಾಡ್ಕೊಡ್ತೀವಿ ಅಂತಂದ್ರೆ ಅವ್ರು ಬೇರೆ ಕಡೆ ಹೋದ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈಗ ಹೊಸ್ದಾಗಿ ಬಂದಾರಂತ್ರಿ. ಹೋಗಿದ್ದೀನಿ ರೀ, ಅವ್ರು ಸರ್ ಇಲ್ರಿ, ನಾಳೆ ನಾಡ್ದ್ರ ಬರ್ತಾರೆ, ಅವಾಗ ಬರ್ರಿ ಅಂತ.
ಈಗ ನಿಮ್ಮ ಇಲಾಖೆಯವ್ರು ಏನಂತಾರೆ ನಿಮ್ಗೆ?
ನಮ್ಮ ಇಲಾಖೆಯವ್ರು ಏನಂತಾರೆ, ಈಗ ನಿಮ್ಮ ಏರಿಯಾದಾಗ ನಿಮ್ಮ ಮುಖಂಡ್ರ ಕಡೆಯಿಂದನ ಅಲ್ಲೇ ಶಿಫ್ಟ್ ಮಾಡಿಸಿ ಹಂಗಾರ ಸಮಸ್ಯೆ ಇಲ್ಲೇ ಇದನ್ನ ಮಾಡಿಬಿಡ್ರಿ, ಮತ್ತು ಅಲ್ಲಿ ತನಕ ಆಫೀಸ್ ತನಕ ಯಾಕೆ ಬರ್ತೀರ ಅಂತ ಅವ್ರು ಅಂತಾರೆ.
ಹ್ಮ್ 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 ಹ್ಮ್
ಹಿಂಗಾಗಿ ನಮ್ದು ಇಲ್ಲೇ ಆಗ್ಬಿಟ್ಟೈತೆ ನೋಡಿರಿ, ತೊಂದ್ರೆ ಆಗೈತೆ ರೀ.
ಓಕೆ.
ಹ್ಞೂ.
5ನೇ ವಾರ್ಡ್ನಲ್ಲಿ ಇರ್ತಕ್ಕಂತಹ ಅಂಗನವಾಡಿ ಏನಿತ್ತು, ಆ ಅಂಗನವಾಡಿ ಅಲ್ಲಿ ಸ್ವಚ್ಛತೆ ಇಲ್ಲ ಅನ್ನುವಂತಹ ದೃಷ್ಟಿಯಿಂದ ಬೇರೊಂದು ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ ಅಂಗನವಾಡಿನ. ಆದರೆ ಅಲ್ಲಿ ಶಿಫ್ಟ್ ಮಾಡೋದ್ರಿಂದ ಅನಾನುಕೂಲತೆ ಏನಾಗಿದೆ ಅಂತಂದ್ರೆ, 5ನೇ ವಾರ್ಡ್ನಲ್ಲಿರ್ತಕ್ಕಂತಹ ಮಕ್ಕಳು ಏನಿರ್ತವೆ, ಆ ಮಕ್ಕಳಿಗೆ 6ನೇ ವಾರ್ಡ್ಗೆ ಬಂದು ಈ ಅಂಗನವಾಡಿಯಲ್ಲಿ ಕೂತ್ಕೊಳ್ಳಿಕ್ಕೆ ಸಮಸ್ಯೆಗಳಾಗ್ತವೆ. ನಂತರ ಸ್ವಲ್ಪ ದೂರ ಇರೋದ್ರಿಂದ ಯಾರು ಪಾಲಕರು ಅವರ ಮಕ್ಕಳನ್ನ ಕರೆದುಕೊಂಡ್ಬಂದು ಈ ಅಂಗನವಾಡಿಗೆ ಕುಂದಿರ್ಸ್ಲಿಕ್ಕೆ ತಯಾರಾಗ್ತಾ ಇಲ್ಲ. ಯಾಕಂದ್ರೆ ಸ್ವಲ್ಪ ದೂರ ಇರೋದ್ರಿಂದ ಪಾಲಕರಿಗೂ ಬೇರೆ ಬೇರೆ ಕೆಲಸಗಳಿರ್ತವೆ. ಹೀಗಾಗಿ ಮಕ್ಕಳಿಗೆ ಇಲ್ಲಿ ಈ ಅಂಗನವಾಡಿಗೆ ಬಿಡಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಹೀಗಾಗಿ ಇದೇ ಅಂಗನವಾಡಿ ಶಿಕ್ಷಕಿಯರು ಏನಿದ್ದಾರೆ, ಇವರೇ ಸ್ವತಃ ಹೋಗಿ ಮನೆ ಮನೆಗೆ ಹೋಗಿ ಮಕ್ಕಳನ್ನ ಕರೆದುಕೊಂಡು ಬಂದು ಈ ಅಂಗನವಾಡಿಗೆ ಕೂರಿಸುವಂತಹ ಒಂದು ಕಾರ್ಯವನ್ನ ದಿನಾಲೂ ಮಾಡ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಅಂಗನವಾಡಿಯಲ್ಲಿ ಕುಂದ್ರಿಸ್ಕೋಕ್ಕಿಂತ ಹೆಚ್ಚಾಗಿ ಅವರ ಶಿಕ್ಷಕಿ ಅವರವರ ಮನೆಗೆ ಹೋಗಿ ಅಲೆದಾಡುವಂತಹ ಪರಿಸ್ಥಿತಿ ಇವತ್ತು ಇಲ್ಲಿ ನಿರ್ಮಾಣವಾಗಿರುವಂಥದ್ದು. ಇನ್ನು ನಿಮ್ಮ ಅಂಗನವಾಡಿ ಎಷ್ಟನೇ ಸಂಖ್ಯೆ ಅಂತ?
10ನೇ ಸಂಖ್ಯೆ ರೀ.
10ನೇ ಸಂಖ್ಯೆ, 10ನೇ ಕೇಂದ್ರ.
ಹ್ಞೂ ರೀ, 10ನೇ ಕೇಂದ್ರ ರೀ ಇದು. ಹ್ಞೂ.
ಈ 10ನೇ ಕೇಂದ್ರದ ಅಂಗನವಾಡಿ ಏನಿದೆ, ಇದನ್ನ ಶಿರೂರ ಪಟ್ಟಣ ಪಂಚಾಯಿತಿ ಏನಿದೆ ಅದರ ಸುತ್ತಮುತ್ತ, ಅಂದ್ರೆ 5ನೇ ವಾರ್ಡ್ ಏನಿದೆ ಅದರ ಸುತ್ತಮುತ್ತ ಪಟ್ಟಣ ಪಂಚಾಯಿತಿಯವರು ಅವರಿಗೆ ಒಂದು ಅನುಕೂಲ ಮಾಡಿಕೊಟ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಂತರ ಅಲ್ಲಿನ ಜನರಿಗೂ ಸಹ ಒಂದಿಷ್ಟು ಒಳ್ಳೆಯದಾಗುತ್ತೆ. ಈ ವಿಷಯವಾಗಿ ಅವರು ಅನೇಕ ದೂರುಗಳನ್ನ ಪಟ್ಟಣ ಪಂಚಾಯಿತಿ ಕೊಟ್ಟಿದ್ದಾರೆ, ನಂತರ ಅವರ ಅಂಗನವಾಡಿ ಅಧಿಕಾರಿಗಳಿಗೂ ಸಹ ಕೊಟ್ಟಿದ್ದಾರೆ. ಆದರೆ ಇವತ್ತಿನವರೆಗೂ ಯಾರು ಕ್ಯಾರೆ ಅಂತ ಇಲ್ಲ. ಇನ್ನಾದರೂ ಅಧಿಕಾರಿಗಳು ಈ ಕಡೆ ಗಮನವಹಿಸಿ ಒಂದು ಕೇಂದ್ರವನ್ನ ಆ ಕಡೆ ನಿರ್ಮಿಸಿಕೊಟ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಶಿಕ್ಷಕಿಯರ ಮಾತುಗಳು. ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.